ಬೇಕಾಗಿ ಮೂರಿಲಿ ಓಡಿದಾವನು ನೀನ ಹೌದಾ ಸೋಳ ಸಾವಿರ ಗೋಪಿ ಕಾಸ್ತ್ರ ನರಕದ ಕ್ವಾಟಿ ಅವಾಗ ಏನಾಯ್ತು ಹಂದಿ ಅವತಾರ ತಾಳಿ ಹೋಗಿ ಅಲ್ಲಿ ಹೋಗಿ ಏ ನೀವ್ರೆ ಎಲ್ಲಾ ನೀನಾಗಿ ಬಾಗಪ್ಪಜ ಹೌದ ನೀನ ಆಗಿ ಅನ್ನ ಭ್ರಮೆ ಬಡದ ಒಟ್ಟ ಎಲ್ಲ ನೀನಾಗ ನೀನಾಗ ಇಲ್ಲ ಮೊದಲ ನಿನ್ನಾಗಲಾಗ ಕತ್ತಿ ಬಿದ್ದದ ಬಾಗಪ್ಪಜ ಮಂದಿ ಆಗಲ ನೋಡ ತೆಗಿಬೇಡ ತಗಿಬೇಡ ನಿನ್ನ ನೀ ನೋಡ್ಕೋ ಅದಕ್ಕೆ ಮತ್ತೊಂದು ಮಾತು ಹೇಳ ಏನಂತ ಎಲ್ಲ ಅವನಿಂದ ಆಗಿರ್ತಿ ಕಾಯಕವೇ ಕೈಲಾಸ ಕಾಯಕ ಕೈಲಾಸ ಉತ್ಪನ್ನ ಆಗ್ತತಿ ಕಾಯಕ ಮಾಡ್ಬೇಕಾದ್ರನ ಶರೀರ ಸಾಥ್ ಕೊಡ್ಬೇಕ ಶರೀರ ಸಾತ್ ಕೊಟ್ರನ ಕಾಯಕ ಚಾಲು ಆತ ಚಾಲು ಆತ ಮುಂದ ಕೈಲಾಸ ಕಾಣತೀವ್ ಕಾಯಕ ಮಾಡ್ಲಕ್ ಶರೀರ ಸಾತ್ ಕೊಡ್ಲಿಕ್ಕ ಎಲ್ಲಿ ಕಾಯಕ ಮಾಡಿ ಎಲ್ಲಿ ಕೈಲಾಸ ಆಗುದು ನಿಮ್ದು ಇಲ್ಲಿ ಬಾಂದ ನಿತ್ತ ಹಾಡ್ಲತ್ತಿರಿ ರಕ್ತ ಮಾಂಸ ಚರ್ಮ ರೋಮ ಮೈ ಸುತ್ತೈತಿ ಹೌದಾ ಈ ಶರೀರ ಸಾತ್ ಕೊಟ್ಟತಿ ಕಾಯಕ ಮಾಡ್ಲತಿ ಕಾಕಿ ಮತ್ತಿದ ಕಾಯಕ ಕೈ ಕುಡ್ಲಿಕ್ಕೆ ಅಂದ್ರ ಮಾಡ್ತೀಯ ಏನ್ ಮಾಡ್ಲಾಕ್ ಬರ್ದಾ சும் அல்ல குடுவாத் சரீர் தகுந்த அதுக்காடிகளை மணி ஆக்கொண்டி மதல நீடேர பிண்ட மூட நாங்க பிராண கூட மொதல் நாக்க நினைக்கொட் தீரீ நாட்கொண்ட கைத்த நீங்க திங்ளாக மத்திங்கல் நோட்ரி அவ வயசுல நான் தவன் கிங் வயசு கூட பிண்ட மூடநே திங்ல மொதல பிண்ட பிண்ட மொதல நீ மொதலா பீச்சி பீச்சே நீ அஜ மொதல நீவா அதுக்கு தங்கி ಓದಿ ನೋಡ ದೇವಿ ಚರಿತ್ರೆ ಹದಿನೆಂಟನೇ ಸುಂಬನಿ ಸುಮ್ರನ್ನು ದೈತ್ಯ ರಾಗ್ಯಾರ ಒತ್ತ ನಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರ ಲೋಕ ಕಂಟಕರಾಗಿ ಭತ್ತಾ ಅಳಿತರ ಬಾಳ ಮಂದಿ ಹೌದು ಏ ಸುಂಬ ಶುಭ ಸಂವಾರ ಮಾಡ್ಯಳ ಶಿಲಾ ಒಂದು ಅವತಾರ್ ತೊಟ್ಟ ನಷ್ಟ ಮಾಡ್ಯಾಳ ದೋಷ ಮಾರದಲ್ಲೇ ಆಗ ಅವತಾರ್ ತೊಟ್ಟ ನಷ್ಟ ಮಾಡ್ಯಾಳ ದೋಷ ಮತ್ತಿದ ಇಲ್ಲಿ ಬಾಳಿಗೆ ಮಾಡಿಟ್ಟಾರ ಇದನ್ನ ಮಾತು ನಾನು ಮನಿದವಲ್ಲ ಮಾತು ನಿಮ್ ಮನಿದುರುಗಳು ಏನು ಗುರುಗಳು ಇಟ್ಟಾರಲ್ಲ ಅದನ್ನ ಮಾತಾಡ್ಬೇಕಾಗೈತಿ ಏನ ಕೇಳ್ತಾರ ದೇವಿಗಿನಿಂದ ಆಡಿದವನ ಮನಿ ದೀಪ ಖಂಡನ ಆಗತೈತಿ ಹೌದಾ ದೇಗುಲ ಆಗುದನ ಮನಿ ದೇವಿನ ಸಮಾನ ಸಮಾನ ಹುಟ್ಟಿದ ಹುಳ ಮೊದಲ ಹುರಿದ ಬಿಡತಾಳ ಅವ್ರು ಮನಿತಾನ ಕಾಸ ಪಾಪ ಗಂಟ್ಲೆ ನುಗ್ಗಿಸಿ ಬಿಡತಾಳ ಹೌದಾ ಯ ಮೂಲಕಕ್ಕೆ ಹೌದು ಹೌದು அதுக்க இன்னொரு மாத்தேர்த் யா பரமாத்மா தோடமா அனுவ மாத பரமாத்மாக்கு அந்த பாகப்பஜாக ஒன்ற ஒன் மாத கேளுன் கேள்வதொழ்கிள்கேள்கிளகன் நம் பாகப்பஜா ரீதாந்த சீதாந்த ರಾಮಗ ಸೀತಾಗ ಲಗ್ನ ಆಗುವಾಗ ಆಗುವಾಗ ರಾಮನ ವಯಸ್ಸೆಟ್ಟಿತ್ತು ಸೀತಾನ್ ವಯಸ್ಸೆಟ್ಟಿತ್ತು ಶಾನೆ ಹೇಳಿ ಏನಂತೇಳಿಂತ ರಾಮ ಸೀತಾನ ಲಗ್ನ ಆಗುವಾಗ ರಾಮನ ವಯಸ್ಸೆಟ್ಟಿತ್ತು ಮತ್ತು ಹೊಳೆ ಬಂದ ಸೀತಾನ ವಯಸ್ಸೆಟ್ಟಿತ್ತು ಹೌದೌದೌದು ಕೇಳಬೇಕಾಗಿದ್ರೆ ಶಾನೆ ಬಾಳದಾರ ಕೇಳಲೆ ಕೇಳಿದಾಗ ಅವ್ರು ಬಂದಾರ ದೇವಿಗಿನಿಂದ ಆಡಿದವ್ರ ಮನಿ ದೀಪ ಕಂಡು அவர மணி தமதலுரத அவர மணி ஆசயமோக்க நுகசி பெடத்தா பல்லானி அந்த எண்ண பாக்ய அந்த ಏ ಚಲೋ ಕೆಟ್ಟ ಎರಡು ಬರೆಯುವ ಷಟಿವಿ ಈಗ ತಪ್ಪಲಾರದು ನೆನೆಯಬೇಕು ಬಾಕ್ ಆದ ಈಗ ತಪ್ಪಲಾರದು ನೆನೆಯಬೇಕು ಹುಟ್ಟಿದ ಬಳಿಕ ಗಂಡ ಏ ನೀ ಹುಟ್ಟಿ ಯಾಕ ಮಾಡಿದ ದೇವಿಗೆ ಹೊಣ ಆ ನಮ್ಮ ಅಪ್ಪ ಯಾಕ ಹೋದ ಕೊಟ್ಟು ಷಠವಿ ಕಾಯಬಾರ ಶಟ್ವಿ ಊಡಿ ತುಂಬಿ ಬರುವ ಬೀಳುವ ಏನ ಹುಟ್ಟಿದ ಬಳಿಕ ಗಂಡ ದೇವ್ರಿ ನಡ್ಗೊಳ್ಳದೆ ಹೌದು ಐದ ದೀಪ ಹಚ್ಚಿ ಇಡ್ತಾ ನೀವು ಉಡಿ ತೊಗೊಂಡು ಪ್ಪ ಕವಿಗಳು ಕೇಳ್ತಾರೆ ತಂಗಿ ಗಂಡ ಕೂ ಸುತ್ತಿದ ಬಳಕ ಗಂಡ ದೇವರಿಗೆ ಆಟ ನಡ್ಕೊಳ್ಳದೆ ಅತ್ತ ನಡ್ಕೋಬೇಕಲ್ಲ ಮ ಹೆಣ್ಣದೇವರಿಗೆ ನಡ್ಕೊಳ್ಳದೇನು ಕೊಳೆಂಬಿದ್ದ ಏನ್ ಕೊಳಂಬಿದ್ದ ನಾಲ್ಕು ಮಂದಿಗೆ ಇವ್ರು ಏನ್ ಮಾಡ್ಯಾರಪ್ಪ ಏನ್ ಮಾಡಿದ್ರ ಗಂಡ ಕೂ ಸುತ್ತಿದ ಬಳಕ ಕಾಯಿ ಬಾಣ ಮರದಾಗಿ ತಗೊಂಡ ಹೌದಾ ಯಾವ ನನ್ನ ಮಗನ ಹನಿಬಾರ ಚಂದಾಗಿ ಬರೆ ಹೋಗತೇಳಿ ಹಾ ಶೆಟ್ಟಿವನ ಕರೆದ ಹನಿಬಾರ ಬರ್ಕೊರ 나ಳಿವ್ರ ಕರೆ ಕರೆ ಇದ್ರಲ್ಲ ಅವಾಗ ಎಲ್ಲಿ ಹೋಗಿತ್ತು ಗಂಡ ದೇವರ ಎಲ್ಲಿ ಹೋಗಿದ್ರು ರೋಗ ಇದೆ ಗಂಡ ದೇವರ ಬರೆ ಬಾಕಲಾತ್ತಕ ಐತಿ ಇದು ಹೊರಗೆ ಒಳಗೆ ಬರೋ ಪರ್ಮಿಷನ್ ಇಲ್ಲ ಒಂದು ಒಂದು ಪಿನ್ ತಂಗಿ ನಿಮ್ಮ ಗಂಡ ದೇವ್ರದ ಒಳಗ ಬಂದ ಹಣಿ ಬಾರ ಬರೀ ಪರ್ಮಿಷನ್ ಇಲ್ಲ ಏನ ಮಾಡಿದ್ರು ಹೊರಗ ಹೌದ ಬಾಕಲ್ ಹೊರಗ ಕುರಿ ಇದೇನಾತ ಇದೇವ್ರ್ ದೊಡ್ಡದ್ ಹೇಳಿ ಹೌದು ಗಂಡ ದೇವ್ರ ದೊಡ್ಡದೈತಿ ಗಂಡ ದೇವ್ರ ದೊಡ್ಡದೈತಿ ಹೇಳ್ಕೊತ ಬಂದ್ರಿ ಬಂದ್ರಿ ಮ ಗಂಡ ದೇವ್ರ ದೊಡ್ಡದಿತ್ತು ಅಂದ್ರ ಇವತ್ತಾ ಅಪ್ಪ ದೊಡ್ಡವಿದ್ರೆ ಭಾಗಪ್ಪಾಜಿ ಇಂದ ಹೊತ್ತ ಮುನಗುತ್ತನಕ್ಕೆ ಹೊತ್ತ ಮುನಗುತ್ತನ ಏನು ರೀ ಅಪ್ಪ ಅಪ್ಪಗೆ ಉಳಿಬೇಕಾ ಉಳಿಬೇಕಿಲ್ಲ ಹೊರಗೆ આવ್ವಾ ಆಗಬಾರದು ಹಾ ಈ ನಮ್ ಕರಾರ ಕಂಡೀಷನ್ ಅರೇ ઘરે ಇದ್ದಂಗಿ ಮಾ ಹೊರಗೆ ಆದಿ ಅವ ಅಪ್ಪ ದೊಡ್ಡವ ಮಲ್ಲಕ ಬರಂಗಿಲ್ಲ ಅದಕ್ಕೆ ಹೇಳಾ ಅಪ್ಪ ಬಾಳ ದೊಡ್ಡವ ಗೊಂಡದೇವ್ರ ಬಾಳ ದೊಡ್ಡದ ಹೌದು ಹೇಳಕೋತ್ ಬರಲತ್ತಿರಪ್ಪ ಬರ್ತಾರೆ ಅದಕ್ಕೆ ಗೊಂಡದೇವ್ರ ಏಳಿ ಕಮಿಯಗೆತಿ ಏನು ಮಾಡಿ ಕಮ್ಮಿ ಆಗೇತಿ

அப்ப மாது கேளு ஆடம் ஒட்ட சீரி நமது ஏ சீரி உடல்ல ಕೃಷ್ಣ ಸಹಿತ ಸಿರಿ ಸತ್ಯ ಸತ್ಯಭಾಮ ಇದ್ದಕ್ಕಾಗ ಶಕ್ತಿ ಪೂಜಾ ಹಾಗೆ ಹೌದು ಏ ಗಣಸರು ಒಟ್ಟ ಹೋಗ್ತಿದೆಯಿಲ್ಲ ಪೂಜಾದ ಇವರ ಕೃಷ್ಣ ನಿತ್ತ ವಿಚಾರ ಮಾಡಿದ ತನ್ನ ಮನೆಯ அத்த கணசர் மாத்தோதில்ல பூஜ் ஹெங்க ஹோகலி அந்த விசாரித்தோரி ஓட விசார்த்தா கிருஷ்ண சீரி ஒட்ட நித்தோ ಿಊಟ ಉಡುವ ಲೆಕ್ಕ ಕೂಸಿನ ಒಂದೇ ಗಂಡ ಕೂಸಿನ ತಂದ ನಪ್ಪ ತನ್ನ ಕೂಸಿನ ಯಾರ ಕೊಟ್ಟ ನಿಮ್ಮ ಕೃಷ್ಣನ ಆ ಕೂಸಿನ ಹೆಸರ ಹೇಳಬೇಕ ಮೂ ಒಬ್ಬ ಸೀರಿಯಾಗ ಉಟ್ಟ ಯಾರು ಏ ಭಸ್ಮ ಸೂರ್ನ ಹೊಡಿಬೇಕಾದ್ರ ವಿಷ್ಣು ವಿಷ್ಣು ಸೀರೆ ಉಟ್ಟಾನಿತ್ತು ಆಗ ಭಸ್ಮ ಸೂರ್ನ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಉಟ್ಟ ಹೌದ ನನ್ನ ಸೀರೆ ಉಟ್ಟ ಮೋಹಿನಿ ಹಾಗೆ ನಿತ್ತುವಾಗ ಕಾನ ಕಾನ ಉತ್ತತಿ ಆಟ ಹೊಡಿ ಬಿಟ್ಟಿದ ಅಂತ ದೇವರು ಸಹಿತ ಸೀರೆ ಉಟ್ಟವ ನಮ್ಮ ಕೈಯಾಗುವ ಕೀಚಕ ನಾವು ಹೊಡಿಬೇಕಾದ್ರೆ ಭೀಮಾ ಏನ್ ಏ ಭೀಮ ಸಹಿತ ಸೀರೆ ಊಟ ನಮ್ಮ ಸೀರೆ ಊಟ ಹಾದ ತಮ್ಮ ಗಂಡ ಯದ ಮೂರ ಲೋಕದ ಗಾಂಡ ಅರ್ಜುನ್ ಅಂತ ಏನ್ ಮಾಡ್ತಿದ್ವ ಅರ್ಜುನ್ ಅಂತ ಅರ್ಜುನ ಸಹಿತ ಸೀರೆ ಊಟನ ತಿಳಿಸುವ ಮಗಡಿ ಆಡಳ ಕೈಯಗ ಸೋತೀರಪ್ಪ ಪಾಂಡವ್ರ ಹಿಂಗ ಹನ್ನೆರಡು ವರ್ಷ ವನವಾಸ ಒಂದ ವರ್ಷ ಹನ್ನೆರಡು ವಾಸ ಹೌದು ರೂಪ ಬದಲಿ ಮಾಡಿ ನಿತ್ಯವಿಲ್ಲ ರಾಜರ ಮನೆಯಾಗ ಹೆಂಗಸ ಆಗಿ ಭರತನಾಟ್ಯ ಕಲಸು ಅಂತ ಹೆಂಗಸಾಗಿ ಆಗಿ ಹೌದು ನಮ್ಮ ಸೀರಿ ಊಟ ನಿತ್ಯ ದಪ್ಪ ಅರ್ಜು ನಂಗ ಬ್ರಮಿಳೆ ಅಂತ ನಾಮ ಬಂದದು ಆಗಿನ ಗಡಿಯ ಸೀರೆ ಉಟ್ಟರ ಆ ಸದ್ದ ಈಗ ಕಲಿಯುಗದೊಳಗ ಇನ್ನು ಸೀರೆ ಓಡ ತಾರು ಯಾವ ಏ ನೋಡಲಾಕ ಸಿಗತಾರಪ್ಪ ಎಲ್ಲರೂ ಕೂಡ ಸಿರಿ ಹುಟ್ಟ ತಿರುಗತ್ತಾವ ಎಲ್ಲಿ ಜಗೇ ಆಗ அப்பா தண்ட தேவ் தோடம் கண்ட தேவ் ஒட் அந்த சீரி உட்பாரா ஒட்டே உட்பாரத நாலு மந்தி சீரி உட்ரே அந்த ஏனாய் அப்பா கம்மின் அப்படின்னா கடிமன ಯಾವ ಶಕ್ತಿ ಪೂಜೆ ಹಾಕ್ಯದಲ್ಲಿ ಗಣಸರಿಗೆ ಹೋಗ್ಲಾ ಕಲಾವಿದಿಲ್ಲ ಹೌದ್ರಿ ಸ್ವತಃ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಊಟ ಸೀರಿ ಊಟ ಅದ ಊಟಕ್ಕೂ ಅರವಂಜ್ ಹೋಗಿ ನಮ್ಮ ಮನಿಗೆ ಬಂದ್ರ ಮನೆಗೆ ಯಾಕ ಯಾಕ್ರಿ ಅವಾಗ ಏನ ಗಂಡ ಮಕ್ಕಳ ಗಂಡದೇವ್ರ ಎಲ್ಲಿ ಹೋಗಿದ್ವನಾಡಿಯಾಗ ಹೋಗಿದ್ರಿ ಹ ಎಲ್ಲಿ ಹೋಗಿದ್ರಿ ಓದ ಕೊಡ್ಬೇಕು ಹೋತ್ರಿ ಏ ಕೃಷ್ಣ ಸೀರಿ ಉಡ್ಬೇಡೋ ಎಪ್ಪಾ ನಾಳೆ ಮಸೀದ್ ನಾಳೆ ವಿದ್ಯಾ ಕೇಳತ್ತಳ ಕೇಳ್ರ ಏನ್ ಹೇಳುನು ಅಂತ ದೋತ್ರ ಊಟ ಹೋಗ ಒಳಗಾಗಿತ್ತು ಅನ್ಬೇಕ್ಲಾ ತಾಳೆವ ಅದ್ ಬಿಡು ಇನ್ನ ಬಗಲ ಬಚ್ಚ ಐತಿ ಸ್ಲಾನದ ಅದಕ್ಕೆ ಮಾಡ್ತಿ ಅದಕ್ಕ ಹೌದ್ರಿ ಯಾವ ಕೃಷ್ಣ ಸೀರೆ ಊಟ ಹುಟ್ಟು ಭಸ್ಮಾಸುರ ಹೊಡಿಬೇಕಾದ್ರೆ ವಿಷ್ಣು ಸೀರೆ ಊಟ ನಮ್ಮ ಸೀರೆ ಊಟ ಕಾನ ಕಾನ ಉತ್ತತಿ ಆಟ ಹೂಡಿಬೆಟ್ಟ ಹೌದ್ ಹೌದ ಸೀರೆ ಉಡಬಾರದು ಉಡ್ಬಾರ್ದ ಅಲ್ಲದ ಏನಂತ ನೋಡ್ದಾರ ದ್ರೌಪದಿ ಸಂಬಂಧ ಕೀಚಕನು ಭೀಮನ ಜಗಳಾಡ್ತಿದ್ರ ಅವಾಗ ಗದಾ ಎತ್ತಿದ ಭೀಮ ಹಾ ತಾನ ಹೆಗಲ ಮೇಲೆ ಇದ್ದ ಗದಾ ಎತ್ತಿದ ಎಲ್ಲಾ ಮಾಡಿದ ಕರೆ ಕೆಲಸ ಆಗಂಗ ಕಾಣ್ಲಿಲ್ಲ ಹೌದು ಅವಾಗ ಸಾಕ್ಷಾತ್ ಭೀಮ ಸಹಿತ ಸೀರೆ ಊಟ ಊಟ ಸೀರಿ ಸೀರೆ ಉಟ್ಟ ಮ್ಯಾಗ ತೆಲಿ ಮೇಲೆ ಸರಗ ಹೊತ್ತುಕೊಂಡ ಹೊತ್ತುಕೊಂಡು ಬುತ್ತಿ ತೆಲಿ ಮ್ಯಾಗ ಇಟ್ಟುಕೊಂಡ ಇಟ್ಟುಕೊಂಡ ಕರಡಿ ಮನೆಯಾಗ ಹೋಗಿ ಕೂತಿದ ನಿಮ್ಮ ಭೀಮ ಹೌದು ಹೌದ ಯಾವ್ಯಾಕಾದಿತ್ತು ನಾನು ಹೆಂಡತಿ ಮೇಲೆ ಮನಸ್ಸು ಮಾಡ್ಯಾನಂದ್ರ ಮಗ ಗಂಡಗಚ್ಚಿ ಆಯ್ಕೆ ಹೊಡಿತನ ತಿಳಿ ಹೋಗ್ಬೇಕಾಗಿತ್ತು ಹೋಗ್ಬೇಕಲ್ರಿ ಮಾಸ್ತರ ಇವ್ರು ಕೆಲಸ ಮಾಡಿಲ್ಲ ಅಲ್ಲಿ ಮತ್ತೆ ಯಾರು ಮಾಡ್ಯಾರು ಸೀರಿ ಮಾಡ್ಯಾವ ಒಳಗ ಬಿಡಿಲ್ ಮಾಸ್ತರ್ ಕೇಳ್ರಿ ಸೀರಿ ನಮ್ಮ ಆ ಸೀರಿ ಇತ್ತಾನ ಅಂತಲೇ ಆ ನಿಮ್ಮ ಕೈಯಾಗ ಅವನ ಕೀಚಕ ಸತ್ತಾನ ಸತ್ತಾನು ನೀವು ಸೀರಿ ಉಟ್ದ ಧೋತ್ರ ಮ್ಯಾಗ ಹೋಗಿದ್ರಿ ಹಾ ಏನು ಬಿಟ್ಟು ತರಾರ ಮಾಡಿತ್ತಿದ್ದ ಅವ್ನ ಕಿಸಗಾಲ ಮ್ಯಾಲೆ ಹಾಕಿ ನೀವು ಉಳಿದು ಬರ್ತಿದ್ರಿ ನಾವು ಹೊರಗೆ ಇಲ್ಲ ಸುಮ್ ಸೀರೆ ಮಾಡಿತ್ತಿದನ ದಗದ ಒಳಗೆ ಹೌದ್ ಹೌದ್ರಿ ಆ ಇದು ಅಲ್ದ ಮಧ್ಯ ಮೂರು ಲೋಕಕ್ಕನ ಗಂಡ ಅರಸುನತ್ತಾರ ಆ ಹಾ ಬಿರುದಲಾಮ ಐತ್ರಿಲ್ಲ ಅಂತ ಬಿರುದ ಪಡದವ ಹೌದ ಹನ್ನೆರಡು ವರ್ಷ ವನವಾಸ ಒಂದ್ ವರ್ಷ ಅಜ್ಞಾತವಾಸ ರೂಪ ಬದಲಿ ಮಾಡ್ಕೊಂಡು ನಿತ್ತಿದ ವಿರಾಟ್ ಒಳಗೆ ಒಂದ್ ವರ್ಷ ಸೀರೆ ಉಟ್ಟ ನಿತ್ತ ನಿಮ್ಮ ಯಾರ ಅರ್ಜುನ ಹೌದ್ ಹೌದ್ರಿ ಯದಕ್ರಿ ಹಿಂದಿಂಗು ಸ್ರಾಪ್ ಅದಾವಿದ್ರಲ್ಲ ಶ್ರಾಪ್ ಇಲ್ದಾರ ಯಾರು ಸೀರೆ ಉಡ್ಲಾಕ ಬರಂಗಿಲ್ಲ ಹೌದ್ರಿ ಹೌದ್ ಅದಕ್ಕ ಭರತನಾಟ್ಯ ಕಲಸುವಂತ ಹೆಂಗ ಸಾಗಿ ನಿಮ್ಮ ಅರ್ಜುನಗ ಭ್ರಮೀಳೆ ಅಂತ ನಾಮ ಹೇಳಿ ಹೆಸರು ತಗೊಂಡ ಒಂದ್ ವರ್ಷ ಸೀರೆ ಉಟ್ಟು ತಿರುಗೇರಿ ಬಾಗ ಪಜಾ ಅಪ್ಪನ ಬೆಳಸಲಕ್ಕ ಬಂದರಿ ನೀವು ಏನ ಪರಮಾತ್ಮ ದೊಡ್ಡ ಪರಮಾತ್ಮ ದೊಡ್ಡ ಅಂತ ಹೇಳ್ತೀರಿ ಹೇಳ್ತಾರಿ ಪರಮಾತ್ಮ ಹೆಂಗ ಇವಂಗಾದ್ರೂ ಸಹಿತ ಮಾಯಾಬೇನ ಬಿಟ್ಟಿಲ್ಲ ಬಿಟ್ಟಿಲ್ಲ ಇನ್ನ ಪರಮಾತ್ಮ ಮಾಡ್ಕೊಂಡು ಹ್ಯಾಡ್ತಿನ ಸಂರಕ್ಷಣೆ ಮಾಡುದಾಗಿಲ್ಲ ಆಗಿಲ್ಲ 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 ಸುಳ್ಳು ಹೇಳೋ ಮಾತಲ್ಲ ಪುರಾಣ ಲಾಕ್ ಹೇಳ ತೀನ್ರಿ ಹೌದ್ರಿ ಸಾಕ್ಷಾತ್ ನಿಮ್ಮ ಪರಮಾತ್ಮನ ಪಾರ್ವತಿನ ಮತ್ತೊಬ್ಬನ ಹಿಂಬಾಲ ಬೆನ್ ಹಚ್ಚಿ ಕಳಿಸ್ಯಾನ ಕಳಿಸಿದ ಗರೇ ಇದ್ರಲ್ಲ ಯಾವ್ ಟೈಮದೊಳ ಕಳಿಸದ ಯಾಕ ಕಳಿಸದ ಯಾಕೆ ಕಳಿಸಿದ್ರಿ ಕೇಳ್ತಾನೆ ಕೇಳ್ರಿ ಬಾಗಪ್ಪ